ಇನ್ನು ನಟಿ ಮೀನಾ ಅವರು ಈಗ ವಿದೇಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿದೆ. ಹಾಗಾದರೆ ಏನಿದೆ ಸುದ್ದಿ, ಸಂಪೂರ್ಣದ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನು ಹೆಸರಾಂತ ಸ್ಟಾರ್ ನಟಿ ಮೀನಾ ಅಂತಲೇ ಕೂಡ ಹೇಳ್ಬೋದು. ಸುಮಾರು 300ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಈ ನಟಿ ಮೀನಾ ಅವರು ಕನ್ನಡದಲ್ಲೂ ಕೂಡ ಸಾಕಷ್ಟು ಸಿನಿಮಾಗಳಲ್ಲೂ ಕೂಡ ಅಭಿನಯಿಸಿದ್ದಾರೆ. ಮೂಲತಃ ತಮಿಳಿನವರಾಗಿರುವಂಥ ಇವರು ಮಲಯಾಳಮಲ್ಲೂ ಕೂಡ ಸಾಕಷ್ಟು ಸಿನಿಮಾಗಳನ್ನು ಕೂಡ ಅಭಿನಯಿಸಿದ್ದಾರೆ. ಇವರೇ ಮೀನಾ ಗಣೇಶ್ ಅವರು. ಏನೋ ನಟಿ ಮೀನಾ ಗಣೇಶ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ವಯಸ್ಸಾದ ಕಾಯಿಲೆಯಿಂದ ಕೂಡ ಬಳಲ್ತಿದ್ರು ಅಂತ ಹೇಳಲಾಗುತ್ತೆ. ಹಾಗೆ 6 ತಿಂಗಳಿಂದ ಕೂಡ ಪ್ಯಾರಾಲಿಸಿಸ್ಸಿಂದ ಕೂಡ ಬಳಲ್ತಿದ್ರು ಅಂತ ಸಹ ಹೇಳಲಾಗಿದೆ. ಈಗ ಬಹು ಅಂಗಾಂಗ ವೈಫಲ್ಯದಿಂದ ಸದ್ಯ ತೀವ್ರ ಹೃದಯಾಘಾತವಾಗಿ ಇಂದು ಮುಂಜಾನೆ 1:30ರ ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಇನ್ನು ಮೀನಾ ಗಣೇಶ್ ಅವರು ನಾಯಕಿಯಾಗಿ ಬಂದು ಪೋಷಕ ಪಾತ್ರಗಳಲ್ಲಿ ಮತ್ತು ಹಿರಿಯ ನಟಿ ಅಂತಲೇ ಮಲಯಾಳಮಲ್ಲಿ ಒಳ್ಳೆಯ ಹೆಸರು ತೆಗೆದುಕೊಂಡು ನಂತರ ತಮಿಳಿನಲ್ಲೂ ಕೂಡ ಅಭಿನಯಿಸ್ತಾ ಮಾಡ್ಕೊಂಬಂದರು. ಇನ್ನು ಇವರು ಅಭಿನಯ ಮಾಡಿರುವಂಥ ಸಾಕಷ್ಟು ಸಿನಿಮಾಗಳು ಕೂಡ ಕನ್ನಡದಲ್ಲೂ ಕೂಡ ಡಬ್ ಆಗಿರೋದು ವಿಶೇಷ ಅಂತ ಹೇಳ್ಬೋದು. ಮೂಲತಃ ರಂಗಭೂಮಿ ಕಲಾವಿದೆಯಾಗಿರುವಂಥ ಮೀನಾ ಗಣೇಶ್ ಅವರ ಸಾವಿಗೆ ಇಡೀ ಚಿತ್ರರಂಗವೇ ಕಂಬನಿ ಮಿಡಿದಿದೆ. ಸದ್ಯ ಈ ನಟಿ ಕಳೆದುಕೊಂಡು ಈಗ ಚಿತ್ರರಂಗ ಮತ್ತಷ್ಟು ಬಡವಾಗಿದೆ ಅಂತಲೂ ಕೂಡ ಹೇಳ್ಬೋದು. ಆಗ ನೀವೇನಂತಾರೆ ಈ ನಟಿ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿದ್ದೆ.